ಕನ್ನಡ ನಾಡಿನ ಜನತೆಗೆ ನಾನು ನಿಮ್ಮ ಕನ್ನಡತಿ ಗೌರಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಒಂದು ಸಸ್ಯ ತೋರಿಸ್ತೀನಿ ನೋಡಿ. ಅದನ್ನು ಏನು ಏನಕ್ಕೆ ಉಪಯೋಗಿಸ್ತಾರೆ ಅಂತ ಸ್ವಲ್ಪ ಥಿಂಕ್ ಮಾಡಿ. ಅದನ್ನು ವೈಟ್ ಏನು ಜಾಸ್ತಿ ಬಂದಿರುತ್ತಲ್ಲ, ಬ್ಲ್ಯಾಕ್ ಆಗಲಿಕ್ಕೆ ಯೂಸ್ ಮಾಡ್ತಾರೆ ಫ್ರೆಂಡ್ಸ್. ಇದು ಆ ಸಸ್ಯದ ಬೀಜಗಳು ಫ್ರೆಂಡ್ಸ್. ಇದು ಇದರ ಹೆಸರು ಏನು ಅಂತ ನಾನು ಕೊನೆಯಲ್ಲಿ ಹೇಳ್ ಹೇಳ್ತೀನಿ ನೋಡಿ. ಅದರ ಎಲೆ ತಗೊಳ್ತಾ ಇದ್ದಾರೆ ಇವಾಗ. ಅದನ್ನು ಕೈಯಲ್ಲಿ ಉಜ್ತಿದ್ದಾರೆ ನೋಡಿ. ಅದೇನು ಕಲರ್ ಬರುತ್ತೆ ಅಂತ ನೋಡಿ ಫ್ರೆಂಡ್ಸ್. ಪ್ರಕೃತಿ ಮಾತೆ ನಮಗೆ ವರ ಕೊಟ್ಟಿದ್ದಾಳೆ ಫ್ರೆಂಡ್ಸ್. ಅದನ್ನು ಸರಿಯಾದ ರೀತಿಲಿ ನಾವು ಅದನ್ನು ಉಪಯೋಗಿಸ್ಕೋಬೇಕು ಫ್ರೆಂಡ್ಸ್. ನೋಡಿ, ಸ್ವಲ್ಪ ಉಜ್ಜಿದ್ದಕ್ಕೆ ಹೇಗೆ ಬ್ಲ್ಯಾಕ್ ಕಲರ್ ಆಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿ ಕಚ್ಕೊಂಡಿದೆ ನೋಡಿ. ಇದನ್ನು ಹೇರ್ಗೆ ಹಚ್ಕೊಂಡ್ರೆ ಯಾವುದೇ ಪ್ರಾಬ್ಲಮ್ ಇಲ್ಲ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಯಾವುದೇ ಭಯ ಇಲ್ಲ, ಹೇರ್ ಫಾಲ್ ಆಗುತ್ತೆ ಅನ್ನೋ ಭಯ ಇಲ್ಲ, ಡ್ಯಾಮೇಜ್ ಆಗುತ್ತೆ ಅನ್ನೋ ಭಯ ಇಲ್ಲ. ಧೈರ್ಯವಾಗಿ ಹಚ್ಕೊಬೋದು ಇದನ್ನು. ಇದೆಲ್ಲ ನೈಸರ್ಗಿಕವಾಗಿ ಸಿಗುವ ನಮ್ಮ ಸಸ್ಯಗಳು ಫ್ರೆಂಡ್ಸ್ ಇದೆಲ್ಲ. ಇದನ್ನು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ಕೋಬೇಕು ನಾವು. ಇದು ಕಾಂಡ, ಎಲೆ ಎಲ್ಲ ಯೂಸಿಗೆ ಬರುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ಉಪಯೋಗಿಸ್ಕೊಳ್ಬೋದು. ನೋಡಿ ಎಷ್ಟು ಗಟ್ಟಿಯಾಗಿ ಬ್ಲ್ಯಾಕ್ ಕಲರ್ ಕಚ್ಕೊಂಡಿದೆ ನೋಡಿ. ಇದು ನೀರನ್ನು ತೊಳೆದ್ರೂ ಹೋಗಲ್ಲ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ ಕಲರು. ಈ ಎಲೆ ಕಾಂಡ ಎಲ್ಲ ಚಿಕ್ಕದಾಗಿ ಪೀಸ್ ಮಾಡಿ ಕೊಬ್ಬರಿ ಎಣ್ಣೆ ಜೊತೆಯಲ್ಲಿ ಹರಳೆಣ್ಣೆ ಬರುತ್ತಲ್ಲ, ಎರಡು ಮಿಕ್ಸ್ ಮಾಡಿ ಕಡಿಮೆ ಫ್ಲೇಮಲ್ಲಿ ಕಾಯಿಸಬೇಕು ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಕಾಯಿಸಿ ಸಾಕು. ಒಂದು ಎರಡು ಅವರ್ ಮೂರು ಅವರು ಆರ್ಲಿಕ್ಕೆ ಬಿಡಿ. ಚೆನ್ನಾಗಿ ಬ್ಲ್ಯಾಕ್ ಕಲರ್ ಆಗುತ್ತೆ, ಕಲರೆಲ್ಲ ಬಿಡುತ್ತೆ. ಸ್ನಾನ ಮಾಡೋದು ನಾಳೆ ಅಂತ ನೈಟಲ್ಲಿ ಕೂದಲಿಗೆ ಹಚ್ಕೊಳ್ಳಿ ಫ್ರೆಂಡ್ಸ್. ಹಚ್ಚಿ ಸ್ನಾನ ಮಾಡಿ ಒಂದು ಮೂರು ತಿಂಗಳು ಆರು ತಿಂಗಳು ಇದನ್ನು ಬಳಸಿ ಫ್ರೆಂಡ್ಸ್. ನೋಡಿ ಯಾವಾಗ ನೈಸರ್ಗಿಕವಾಗಿ ಕಪ್ಪು ಕೂದಲಾಗುತ್ತೆ ಫ್ರೆಂಡ್ಸ್. ನಾವು ಸ್ವಲ್ಪ ತೋಟದಲ್ಲಿ ಈ ಸಸ್ಯಗಳನ್ನ ಬೆಳೆಸಿದ್ದೀವಿ ಫ್ರೆಂಡ್ಸ್. ನೋಡಿ ಎಷ್ಟು ಕಚ್ಕೊಂಡಿದೆ ನೋಡಿ ಅದು ಕಲರ್, ಉಜ್ಜಿದ್ರೂ ಹೋಗ್ತಿಲ್ಲ ನೋಡಿ.
ಇದರ ಈ ಸಸ್ಯದ ಹೆಸರು ಏನಂತ ಗೊತ್ತಾಯ್ತಾ ಫ್ರೆಂಡ್ಸ್? ಇದರ ಹೆಸರು, ಈ ಸಸ್ಯದ ಹೆಸರು ಭೃಂಗರಾಜ. ನೀವೆಲ್ಲ ಕೇಳಿರ್ಬೋದಲ್ಲ, ಯಾವುದೇ ಅದನ್ನೆಲ್ಲ ಹೇಳಕ್ಕೆ ಹೋಗ್ಬಾರ್ದು. ನಾವು ಭೃಂಗರಾಜ ಸಸ್ಯ ಯೂಸ್ ಮಾಡಿದ್ದೀವಿ ತಗೊಳ್ಳಿ ಅಂತ ಹೇಳ್ತಾರೆ. ಈ ಸಸ್ಯದ ಹೆಸರು ಭೃಂಗರಾಜ ಅಂತ. ನೋಡಿ ಪ್ರಕೃತಿ ವಿಸ್ಮಯ ನೋಡಿ ನೋಡಿ ಸರಿಯಾದ ನಾವು ಸರಿಯಾಗಿ ಇದನ್ನೆಲ್ಲ ಯೂಸ್ ಮಾಡ್ಕೊಬೇಕು ಫ್ರೆಂಡ್ಸ್. ಪ್ರಕೃತಿ ಮಾತೆ ನಮಗೆ ಕೊಟ್ಟಿದ್ದಾಳೆ ವರ. ನೋಡಿ ಈ ಸಸ್ಯನ ಪಾಟಲ್ಲೂ ಬೆಳೆಸ್ಬೋದು ಫ್ರೆಂಡ್ಸ್. ತೋಟದಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಬೆಳೆಸಿ ಫ್ರೆಂಡ್ಸ್. ನೋಡಿ ಅದರ ಫ್ಲವರ್ ನೋಡಿ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಪ್ರಕೃತಿ ಮಾತೆ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರಕೃತಿ ಮಾತೆಗೆ ನನ್ನ ಕೋಟಿ ಕೋಟಿ ನಮನಗಳು ಫ್ರೆಂಡ್ಸ್. ಎಲ್ಲವೂ ಪ್ರಕೃತಿಯಲ್ಲೇ ಇದೆ ಫ್ರೆಂಡ್ಸ್. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ಕೊಬೇಕು, ಬಳಸ್ಕೊಬೇಕು ಫ್ರೆಂಡ್ಸ್. ಓ ಪ್ರಕೃತಿ ಮಾತೆ, ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ಫ್ರೆಂಡ್ಸ್, ನಮನಗಳು.